15,000ರಿಂದ 12,000, 20,000 ರೂಪಾಯಿ ಫೈನಾನ್ಸು. ರ್ಯಾಪಿಡೋ ಅವ್ರು ಬಂದುಬಿಟ್ಟು ಒಬ್ಬೊಬ್ಬರು ಸಿಂಗಲ್ ಕಸ್ಟಮರು ವೇಸ್ಟ್ ಆಗೈತೆ ಡ್ರೈವರ್ಗಳಿಗೆ. ಯಾವ ಡ್ರೈವರ್ಗೂ ಸಿಂಗಲ್ ಕಸ್ಟಮರ್ ಬರ್ತಾಯಿಲ್ಲ. ಮಳೆ ಬಂದರೆ ಬೇರೆ ಗಾಡಿ ನೋಡೋದು, ಇಲ್ಲಾಂದರೆ ನೋಡೋಲ್ಲ. ಆ ಥರ ಮಾಡ್ತಿದ್ದಾರೆ. ಏನು ಮಾಡಬೇಕು
ಓಲಾದಲ್ಲಿ ನೋಡಿದ್ರೆ ನಮಗೆ ಜಾಸ್ತಿ ತೊಂದರೆ ಕೊಡ್ತಾವನೆ, ಬಿಲ್ಲೆಲ್ಲ ಕಮ್ಮಿ ಬರ್ತಾ ಇದೆ ಸ್ವಲ್ಪ. ಇದರ ರ್ಯಾಪಿಡೋ ಒಂದು ಸಿಕ್ಕಾಪಟ್ಟೆ
ಇವಾಗ? ಒಂದು ಬೈ ಮಿಸ್ಟೇಕು 20 ಕಿಲೋಮೀಟ್ರ್ ಇರತ್ತೆ. 20 ಕಿಲೋಮೀಟ್ರ್ ಓಲಾದಲ್ಲಿ ಆ್ಯಡ್ ಮಾಡಿದ್ರು ನಾವು 20 ಕಿಲೋಮೀಟ್ರಲ್ಲಿ 5 ಕಿಲೋಮೀಟ್ರ್ ಜಾಸ್ತಿ ಇದೆ. ಓಲಾದವನು ಏನು ನಮ್ಗೆ ಬಂಡವಾಳ ಕೊಡ್ತಾ ಏನು ಕೊಡ್ತಿದ್ದಾನೆ ಹೇಳಿ? 5 ಕಿಲೋಮೀಟ್ರ್ ಯಾರಿಗೆ ಬರುತ್ತೆ? 5 ಕಿಲೋಮೀಟ್ರ್ ದುಡ್ಡು ಎಷ್ಟು ಬರುತ್ತೆ ಗೊತ್ತಾ? 20 ಕಿಲೋಮೀಟ್ರ್ ಕಾಸು ಬರೋದು, 5 ಕಿಲೋಮೀಟ್ರ್ ಕಾಸು ಬರೋಲ್ಲ.
ಈ ಆನ್ಲೈನ್ ಸಂಸ್ಥೆಗಳೆಲ್ಲ ಬಂದು ಏನಾಗ್ಬಿಟ್ಟಿದೆ ಅಂತಂದ್ರೆ ಗೂಡ್ಸ್ ವೆಹಿಕಲ್ ಆಗಲಿ,
ನೋಡಿ.
ನೋಡ್ರಿ, ಇಲ್ಲಿ ನೋಡಿ, ರೆಕಾರ್ಡ್ ನೋಡಿ,
ಡಿನಾಮಿನೇಷನ್ ಕೊಡ್ತಾ ಇರೋದು ಒಂದೊಂದು ಕಿಲೋಮೀಟರ್ ದುಡ್ಡು ಹೊಡಿತಾ ಇದ್ದಾನೆ ಡ್ರೈವರ್ಗಳ ಹತ್ರ.
ಗೂಡ್ಸ್ ವೆಹಿಕಲ್ ಒಂಥರ,
ಎಷ್ಟೆಷ್ಟು 5-5 ಕಿಲೋಮೀಟ್ರ್. ರ್ಯಾಪಿಡೋ ತೊಗೊಂಡ್ಬಂದ್ಬಿಟ್ರೆ, ಯಾಕಂದರೆ ಇವತ್ತು ಕ್ಯಾಮ್ರಾ ಐತೆ ನಾನು ಬೈದು ಹೇಳೋನು ನಾನು. ರ್ಯಾಪಿಡೋ ಇಟ್ಕೊಂಡಿರೋದು 20,000 20,000 ಕೊಟ್ಟು ಯಾತಕ್ಕೆ ತೊಗೊಂಡಿರೋದು ಗೊತ್ತಾ? ಲೋನ್ ಹಾಕ್ಕೊಂಡಿರೋದು, ಏನು ಫುಲ್ ಕ್ಯಾಶ್ ತೊಗೊಳಲ್ಲ. ನಾವು ಒಂದು ಆಟೋ ತೊಗೊಳ್ಬೇಕಂದ್ರೆ ಇವಾಗ ಬೈ ಚಾನ್ಸು 1.5 ಲಕ್ಷ ಜೇಬಲ್ ಬೇಕು. 1.5 ಲಕ್ಷ ಜೇಬಲ್ ಇದ್ರೂ ಅದಕ್ಕೆ ರೆಡಿ ಮಾಡೋಕ್ಕೆ 30,000 40,000 ರೂಪಾಯಿ ಜೇಬಲ್ ಬೇಕು.
ಟಾಪ್ ರೂಫಿಂಗ್ ಎಲ್ಲ ಸೇರಿದ್ರೆ 30,000ರಿಂದ 40,000 ಆಗುತ್ತೆ ಅವ್ರದ್ದು ಪಾಪ.
40,000 ರೂಪಾಯಿ ಆಗತ್ತೆ. 40,000 ರೂಪಾಯಲ್ಲಿ RTOಗೆ ಹೋಗ್ರೆ ಅದು ಬೇರೆ ಖರ್ಚು. ಪಾಸಿಂಗ್ ಆಗೋಕ್ಕೆ ಒಂದು ವಾರ ಆಗತ್ತೆ. ವಾರ ಆಗೋದು ಬಿಡಿ, ಪರವಾಗಿಲ್ಲ. ಆಲ್ರೆಡಿ ಗಾಡಿ ಮೇಲೆ ಫೈನಾನ್ಸ್ ಇರುತ್ತೆ, ಪಾಸಿಂಗ್ ಆಗಲ್ಲ. ಗಾಡಿ ಮೇಲೆ ಫೈನಾನ್ಸ್ ಇರುತ್ತೆ, ತಿಂಗಳಾಗತ್ತೆ ಪಾಸಿಂಗ್ ಆಗೋಕ್ಕೆ, ಫೈನಾನ್ಸ್ ಕಟ್ಟಬೇಕು. ದುಡಿಯೋದೇನೋ, ತಿನ್ನೋದೇನೋ, ಬಟ್ಟೆ ಮೇಲೆ ಹಾಕೊಳ್ಳೇನೋ, ಇಲ್ಲ ಮಣ್ಣು ಮೇಲೆ ಹಾಕ.
ಡ್ರೈವರ್ಗೆ 40,000 ಬೇಕು ಸರ್. ಒಬ್ಬ ಡ್ರೈವರ್ ದುಡಿಬೇಕು ಅಂದ್ರೆ 40,000 ಬೇಕು. ಈ ಮನೆ ಬಾಡಿಗೆ ರೆಂಟ್ ಜಾಸ್ತಿ, ಗ್ಯಾಸ್ ರೇಟ್ ಜಾಸ್ತಿ, ಮತ್ತೆ ಮೊಬೈಲ್ ರೇಟ್ಗಳು ಜಾಸ್ತಿ ಆಗಿದೆ. ಈಗ ಆನ್ಲೈನ್ ಇಲ್ಲ, ನಾವು ಗಾಡಿ ಡ್ಯೂಟಿನೇ ಮಾಡೋಕ್ಕಾಗಲ್ಲ. ಈಗ 60-60 ರೂಪಾಯಿ ಜಾಸ್ತಿ ಮಾಡಿದ್ದಾರೆ.
ನೋಡಿ, 39 ಕಿಲೋಮೀಟ್ರು, 39 ಕಿಲೋಮೀಟ್ರಿಗೆ ಎಷ್ಟು
ಎಲ್ಲದಕ್ಕಿಂತ ಮುಖ್ಯವಾಗಿ
60-60 ರೂಪಾಯಿ ಇವ್ರು ಜಾಸ್ತಿ ಮಾಡ್ಕೊಬಂದ್ರೆ ಒಂದೊಂದು ತಿಂಗಳಿಗೆ ಎಷ್ಟು ಇನ್ಕಮ್ ಇದೆ ಇವರಿಗೆ?
ಕೊಟ್ಟವನೇ ಬಿಲ್ಲು? 39 ಕಿಲೋಮೀಟ್ರ್ ಇದು. ಇದರಲ್ಲಿ ನಮ್ಗೇನು ಉಳಿತಾಯ ಆಗುತ್ತೆ
ಏನೋ 5 ರೂಪಾಯಿ 10 ರೂಪಾಯಿ ಜಾಸ್ತಿ ಮಾಡೋದು ನೋಡಿ, ಆಟೋದವ್ರಿಗೆ
ಅಲ್ಲಲ್ಲ ಸರ್, ಮೈನ್
ಟೋಟಲು 40 ಕಿಲೋಮೀಟ್ರ್, ಟೋಟಲ್ 40 ಕಿಲೋಮೀಟ್ರ್.
ಯಾಕೆ ಏರ್ಸಲ್ಲ ಇವರು?
40 ಕಿಲೋಮೀಟ್ರಿಗೆ ಏನು ದುಡ್ಡು ಬಂದೈತೆ?
ನೋಡಿ.
ಎಷ್ಟು ಬರುತ್ತೆ? 40 ಕಿಲೋಮೀಟ್ರಿಗೆ ಎಷ್ಟು ಬರುತ್ತೆ ಲೆಕ್ಕ ಹಾಕೊಳ್ಳಿ.
ಗೌರ್ಮೆಂಟ್ ರೂಲ್ಸ್ ಏನಿದೆ ನೋಡಿ, 15 ರೂಪಾಯಿ ಪರ್ ಕಿಲೋಮೀಟ್ರು. ಎಷ್ಟಾಯಿತು? 600 ರೂಪಾಯಿ ಆಯಿತು. ಇಲ್ಲಿ ಎಷ್ಟು ಕೊಟ್ಟವನೇ ನಮಗೆ?
200 ರೂಪಾಯಿ ಲಾಸು.
ಓಲಾ ಊಬರ್ ಏನು ಬೇಡ ನಮಗೆ, ನಾವು ಮೀಟರ್ ಹಾಕೊಂಡು ಓಡಿಸಿ ಎಲ್ಲ ಬಂದ್ ಮಾಡಕ್ಕೆ ಹೇಳ್ಬಿಡಿ.
ಓಲಾದವನು ಏನು ಬಂಡವಾಳ ಕೊಡ್ತಾನ ನಮ್ಗೆ? ಕೊಡ್ತಿದ್ದಾನ? ಆಟೋಗೆ ಬಂಡವಾಳ ಇಲ್ಲ, ಗ್ಯಾಸ್ಗೆ ಬಂಡವಾಳ ಇಲ್ಲ, ಮೊಬೈಲ್ಗೆ ಬಂಡವಾಳ ಇಲ್ಲ. ಒಂದು ಆ್ಯಪ್ ಹಾಕ್ಕೊಂಡಿರೋದು. ಈ ಸರ್ಕಾರ ಬಂದು ಈ ಒಂದು ಸರ್ಕಾರ ಲಾಂಚ್ ಮಾಡಿದ್ದಾರೆ ನೋಡಿ ಆ್ಯಪ್. ಆ ಆ್ಯಪ್ ಬಂದು ಸರ್ಕಾರ ಬ್ಯಾನ್ ಮಾಡಿದ್ರೇ ಒಳ್ಳೇದು.
ಈಗ ಏನು ಒಬ್ಬ ಡ್ರೈವರ್ಗೇನೋ ಒಂದು ತೊಂದರೆ ಆದ್ರೆ ನಾವು 5 ಲಕ್ಷ ಕೊಡ್ತೀವಿ, 2 ಲಕ್ಷ ಕೊಡ್ತೀವಿ, ಎಲ್ಲ ಸುಳ್ಳು ಕಟ್ಟುಕತೆಗಳು. ಈ ಓಲಾ ಊಬರಲ್ಲಿ ರ್ಯಾಪಿಡಲ್ಲಿ ಹೇಳ್ತಿರೋದೆಲ್ಲ ಸುಳ್ಳು. ಜನಗಳು ನಂಬಿ ಮೋಸ ಹೋಗ್ತಾ ಇದ್ದಾರೆ ಡ್ರೈವರ್ಗಳು. ಆಲ್ಮೋಸ್ಟ್ ಡ್ರೈವರ್ಗಳು ಎಷ್ಟು ಮೋಸ ಹೋಗ್ತಾ ಇದ್ದಾರೆ ಅಷ್ಟು ಅಮಾಯಕರಾಗಿದ್ದಾರೆ.
ಇವ್ರು ಇಂಗ್ಲೀಷಲ್ಲಿ ಕೊಡ್ತಾರೆ.
ಅಣ್ಣ ಎಲ್ಲದೂ ಈಗ ನಾವು ಇವಾಗ ಮುಂಚೆ ಒಂದ್ಸಲ ಸ್ಟ್ರೈಕ್ ಮಾಡಿದ್ವಿ. ಅವಾಗೆಲ್ಲ ಏನಂದ್ರು ರಾಮಲಿಂಗ ರೆಡ್ಡಿ ಅವರೇ ಬಂದ್ರು. ಎಲ್ಲ ಇವಾಗ ಏನು ಆನ್ಲೈನ್ ಸಂಸ್ಥೆಗಳು ನಾವೆಲ್ಲ ಇಲ್ಲಿ ಒಕ್ಕೂಟದಿಂದ ಬಂದಿರೋದು, ಪೀಸ್ ಆಟೋ, ನೊಂದ ಚಾಲಕರ ವೇದಿಕೆ ಎಲ್ಲ ಒಕ್ಕೂಟದಿಂದ ಬಂದಿರೋದು ನಾವು. ಅವ್ರೇನ್ ಹೇಳ್ತಾರೆ ನಮ್ಗೆ, ಎಲ್ಲ 32 ಸಂಘಟನೆಗಳು ಏನಿದೆ ಅದೆಲ್ಲದಕ್ಕೂ ಅವರು ರಾಮಲಿಂಗ ರೆಡ್ಡಿ ಅವರು ಬಗೆಹರಿಸ್ಬಿಡ್ತೀವಿ ಅಂತ ಹೇಳಿದ್ರು. ಅವ್ರು ಬಗೆಹರಿಸಿದೀವಿ ಅಂತಾನೆ ಇವತ್ತು ಹೇಳ್ತಾ ಇದ್ದಾರೆ. ಬಟ್ ಇಲ್ಲಿ ಸಾರಿಗೆ ಅಧಿಕಾರಿಗಳೇನಿದ್ದಾರೆ ಒಳೊಳಗಡೆನೆ ದುಡ್ಡು ತಗೊಂಡು ಅವ್ರು ನಮಗೆ ನ್ಯಾಯ ಕೊಡಿಸ್ತಾ ಇಲ್ಲ. ನಾವ್ ಇವತ್ತು ಬಂದಿರೋದು ಅದಕ್ಕೋಸ್ಕರನೇ. ಅವತ್ತು ಏನೇನು ನಮ್ಮ ಷರತ್ತುಗಳೇನೇನು ಒಪ್ಕೊಂಡು ಎಲ್ಲ ರಾಮಲಿಂಗ ರೆಡ್ಡಿ ಅವರು ಇಲ್ಲ ನಾವು ನಿಮ್ಮ ಕಡೆ ಸೇರಿ ಒಕ್ಕೂಟಕ್ಕೆ ಎಲ್ಲ ಜೊತೆಯಾಗಿದ್ದೀವಿ, ನಿಮ್ದು ಏನಿದೆ ಸಮಸ್ಯೆ, ನಿಮ್ಮ ಚಾಲಕರ ಸಮಸ್ಯೆನೇ.
ಸರ್, ಅವರು ಪ್ರಯತ್ನ ಪಡ್ತಿದ್ದಾರೆ, ಪ್ರಯತ್ನ ಪಡ್ತಾ ಇಲ್ಲ ಅಂತಿಲ್ಲ. ಮಧ್ಯದವ್ರು ತಿಂತಿದ್ದಾರೆ. ಅವ್ರು ಹೇಳಿ ನಮ್ಮ ಅಭ್ಯಾಸ ಏನಿಲ್ಲ, ಅವ್ರ ಮೇಲೆ ಹೇಳಂಗೂ ಇಲ್ಲ. ಯಾಕಂದ್ರೆ ಇವಾಗ ನೋಡಿ, ನಮ್ಮ ಒಕ್ಕೂಟ ಕಡೆಯಿಂದ ಎಲ್ಲ ಕಡೆ ಹೋಗ್ತೀವಿ. ಒಂದು ಡ್ರೈವರ್ಗೆ ಒಂದು ಹೆಲ್ಪ್ ಅಂತ ಬರುತ್ತೆ, ಡ್ರೈವರ್ಗೆ ಡ್ರೈವರೇ ಬರಬೇಕು.
ಈಗ ಆಲ್ಮೋಸ್ಟ್
ಇವ್ನ ಯೂನಿಯನ್ ಕಡೆಯಿಂದ ಇವರು ಹೋಗ್ತಾರೆ, ಇವ್ರ ಯೂನಿಯನ್ ಕಡೆ ಇವರು ಹೋಗ್ತಾರೆ, ಎಲ್ಲರೂ ಹೋಗ್ತೀವಿ.
ಮೇ 25ರಿಂದ ಸರ್, ಮೇ 25ನೇ ತಾರೀಕಿಂದ ಇಲ್ಲಿವರೆಗೂ ಪೀಕ್ ಅವರಲ್ಲಿ ಮಾತ್ರ ಡ್ಯೂಟಿ ಬರ್ತಾ ಇದೆ.
ಇವಾಗ
ನಾರ್ಮಲ್ ಟೈಮಲ್ಲಿ ಡ್ಯೂಟಿಗಳೇ ಬರ್ತಿಲ್ಲ. ಕಾರ್ಗಳಿಗೆ ಆಗ್ತಾ ಇದ್ದಾನೆ. ಆಟೋದವ್ರ ಬಿಸ್ನೆಸ್ ಎಲ್ಲ ಆಟೋದವ್ರಕ್ಕಿಂತ ಕಮ್ಮಿ ರೈಟಲ್ಲಿ ಓಡಿಸ್ತಾ ಇದ್ದಾರೆ ಟ್ಯಾಕ್ಸಿಗಳನ್ನ. ಇವತ್ತು ನಾವೆಲ್ಲೋಗಿ ಜೀವನ ಮಾಡಬೇಕು? ಇವತ್ತು ನಮ್ಮ ಹೆಂಡತಿ ಮಕ್ಕಳು
ಒಂದೊಂದು ಆನ್ಲೈನ್ ಅವರು ಒಂದೊಂದು ರೇಟು ಸರ್ ಇವ್ರಿಗೆ. ಇವತ್ತು ಆಕ್ಚುಲಿ ಏನಿದೆ ಮೀಟರ್ ರೇಟ್ 15 ರೂಪಾಯಿ ಅಂತ ಇವ್ರದ್ದು ಏನಿದೆ ಮಿನಿಮಮ್ ರೇಟ್ ಏನಿದೆ ಅದನ್ನ ಕೊಡ್ತಾ ಇಲ್ಲ ಸರ್.
ಅವ್ರು ಸ್ವಂತ ಗಾಡಿಗಳಿಗೆ ದುಡ್ಡು ಮಾಡ್ತಾ ಇದ್ದಾರೆ ಇವತ್ತು.
ಇವಾಗ ರ್ಯಾಪಿಡೋನ್ಗಿಂತ ಓಲಾದವನ್ ಕಡಿಮೆ, ಓಲಾದವನ್ಗಿಂತ ಊಬರ್ ಕಡಿಮೆ, ಇಲ್ಲಿ ಪೋರ್ಟ್ರವನ್ಗಿಂತ ಅಂಕಲ್ ಡೆಲಿವರಿ ಕಡಿಮೆ, ಅಂಕಲ್ ಡೆಲಿವರಿ ಅವನ್ಗಿಂತ ಗೂಡಿಯವನ್ ಕಡಿಮೆ. ಈ ತರ ರೇಟ್ ಕಡಿಮೆ ಮಾಡ್ಕೊಂಡು ಕಡಿಮೆ ಮಾಡ್ಕೊಂಡು ಬೀದಿಗೆ ಬರ್ತಾ ಇರೋ ಚಾಲಕರು.
ಅಲ್ಲ, ನಿಮ್ಗೆ ಇವಾಗ ಏನು ಸಮಸ್ಯೆ ಆಗ್ತಿರೋದು ಬರೀ ಬೈಕ್ ಟ್ಯಾಕ್ಸಿ ಇಲ್ಲ ರೆಗ್ಯುಲರ್ ಕಾರ್?
ಆನ್ಲೈನ್ ಸಂಸ್ಥೆ ಟೋಟಲ್ ಸರ್, ಆನ್ಲೈನ್ ಸಂಸ್ಥೆ ಎಲ್ಲದ್ರಿಂದಾನು ನಮಗೆ ಪ್ರಾಬ್ಲಮ್ ಸರ್. ಎಲ್ಲ ಆನ್ಲೈನ್ ಸಂಸ್ಥೆಯಿಂದಾನೇ ಪ್ರಾಬ್ಲಮ್ ಆಯ್ತಾ ಇರೋದು.
ಓಲಾ, ಊಬರು, ರ್ಯಾಪಿಡೋ, ಪೋರ್ಟರು, ಗೂಡ್ಸ್ ಗಾಡಿಗಳು ಏನೈತೆ, ಆನ್ಲೈನ್ ಏನೈತೆ ಎಲ್ಲ ಬ್ಯಾಂಡ್ ಆಗಿದ್ರೇನೆ ನಮ್ಮ ಡ್ರೈವರ್ಗಳ ನಾವೇ ಮೀಟ್ರ್ ಹಾಕೊಂಡು ಓಡಿಸ್ತೀವಿ.
ಪೋರ್ಟರು, ಗೂಡ್ಸ್, ಗೂಡಿ, ಅಂಕಲ್ ಡೆಲಿವರಿ.
ಹೋಟೆಲ್ನಲ್ಲಿ 11 ಕಿಲೋಮೀಟರ್ 12 ಕಿಲೋಮೀಟರ್ ಪಿಕಪ್ ಲೊಕೇಶನ್ ಕೊಡ್ತಾರೆ ಸರ್.
1 ರೂಪಾಯಿ ಇಸ್ಕೋಬೇಡ, ಇಡೀ ಬೆಂಗಳೂರಲ್ಲಿ ಮೀಟ್ರ್ ಹಾಕೊಂಡು ಓಡಿಸ್ತೀವಿ.
ಅದು ಯಾರು ಸರ್ ದುಡ್ಡು ಕೊಡ್ತಾರೆ ನಮಗೆ? ಯಾರು ಸರ್ ಕೊಡ್ತಾರೆ?
ನಮ್ಗೆ ಲಾಸ್ಟ್ ಟೈಮ್ ನಾವ್ ಏನ್ ಇದ್ ಮಾಡಿದ್ವಿ, ಸ್ಟ್ರೈಕ್ ಮಾಡಿದ್ವಿ.
11 ಕಿಲೋಮೀಟರ್ ಕೊಡ್ತಾರೆ ಸರ್.
ಅವತ್ತೆಲ್ಲ ಮಾಡಿದಾಗ ಇವ್ರು ಒಪ್ಕೊಂಡಿದ್ದೆ ಬೇರೆ. ರಾಮಲಿಂಗ ರೆಡ್ಡಿ ಅವ್ರು ಒಪ್ಕೊಂಡು ಸಾರಿಗೆ ಅಧಿಕಾರಿಗಳಿಗೆ ಎಲ್ಲರಿಗೂ ನೋಟಿಸ್ ಕೊಟ್ಟು ಈ ತರ ಎಲ್ಲ ಈ ತರ ನ್ಯಾಯ ದೊರಕಿಸ್ಕೊಡಿ ಅಂತ ಹೇಳಿರೋದು. ಅದಾದ್ಮೇಲೆ ಬೇರೆ ಬೇರೆ ತರ ನಮ್ಗೆ ಕೊಡ್ತಾ ಇರೋದು ಅವರು, ನ್ಯಾಯನೇ ಕೊಡ್ತಾ ಇಲ್ಲ ಅವರು.
ತೋರ್ಸೋಣ, ತಳ್ಬೇಡ.
ಇವತ್ತು ಏನು 3 ಲಕ್ಷ ರೂಪಾಯಿ ಗಾಡಿಗೆ ಆಟೋಗೆ ಬಂಡವಾಳ ಆಗ್ತಿದೀವಿ ಸರ್.
ಸರ್, ನಾನು ಕಾರ್ ಡ್ರೈವರ್ ಇದ್ದೀನಿ.
3 ಲಕ್ಷ ರೂಪಾಯಿ ನಾವು ದುಡಿಯೋಕ್ಕಾಗ್ತಾ ಇಲ್ಲ. EMI ಕಟ್ಟಕ್ಕಾಗಲ್ಲ, ಮನೆ ಬಾಡಿಗೆ ಕಟ್ಟಕ್ಕಾಗಲ್ಲ, ಮನೆಗೆ ಎಜುಕೇಶನ್ ಕಟ್ಟಕ್ಕಾಗ್ತಾ ಇಲ್ಲ. ಈಗ 6-7 ತಿಂಗಳಿಂದ ಪಡ್ತಿರೋ ಕಷ್ಟಗಳು ಡ್ರೈವರ್ ಕಣ್ಣಲ್ಲಿ ನೀರು ಬರೋದು, ರಕ್ತ ಬರೋ ಪರಿಸ್ಥಿತಿ ಆಗಿದೆ ಇವತ್ತು ಡ್ರೈವರ್ಗಳಿಗೆ.
ಹಂಗಾಗಿದೆ ನಿಜ ನಿಜ.
ಏನ್ ಮಾಡ್ಬೇಕು?
ಡ್ರೈವರ್ಗೆ ಹಚ್ಚೋಕೆ
ನಮ್ ಪೋರ್ಟ್ರಲ್ ಅಂತೂ ಏನ್ ಮಾಡ್ಬಿಟ್ಟಿದ್ದಾರೆ ಸರ್, ಭೇದ ಭಾವ ಮಾಡ್ತಾ ಇದ್ದಾರೆ. ಮುಂಚೆ ಬ್ರ್ಯಾಂಡಿಂಗ್ ಇತ್ತು, ಅದೆಲ್ಲ ತೆಗ್ಸಾಕಿದ್ರು ಎಲ್ಲ ಹೇಳ್ಬಿಟ್ಟು ಇವಾಗ ಏನ್ ಮಾಡ್ತಾ ಇದಾರೆ ಅಂದ್ರೆ 10 ಸೆಕೆಂಡ್ ವಿಳಂಬ. ನೀವು ಬೆಳಗ್ಗಿಂದ ಸಾಯಂಕಾಲದವರೆಗೂ ಲಾಗಿನ್ ಇರ್ಬೇಕು, ಅವ್ರು ಕೊಟ್ಟಿ ಡ್ಯೂಟಿಗಳೆಲ್ಲ ತಗೋಬೇಕು, ತಗೊಳ್ಳಿಲ್ಲ ಅಂದ್ರೆ ಸಸ್ಪೆಂಡ್ ಮಾಡೋದು. ಗೌರ್ಮೆಂಟ್ ಅಲ್ಲೇ ಎಲ್ಲ ಆ ತರ ಪ್ರಾಬ್ಲಮ್ ಮಾಡಿದ್ರೆ ಇವಾಗ ಒಬ್ಬರನ್ನ ಕ್ಯಾನ್ಸಲ್ ಮಾಡ್ಬಿಟ್ರೆ ನಾವ್
ಜಸ್ಟು ಇಲ್ಲೇ ನೋಡಿದೆ ಇವಾಗ.
ಬ್ಲಾಕ್ ಮಾಡೋದು ಬೇರೆ, DL block
ಎಲ್ಲಿಗೆ ಹೋಗ್ಬೇಕು ದುಡಿಮೆ ಮಾಡೋದಕ್ಕೆ?
ಇವಾಗ ಜಸ್ಟ್ ಒಂದು 5 ಮಿನಿಟ್ ಮುಂಚೆ, 5-10 ಮಿನಿಟ್ಸ್ ಮುಂಚೆ ಇವಾಗ ಟೂ ವೀಲರ್ ಅವ್ರಿಗೆ ಹಿಡಿದ್ರು ಪೊಲೀಸರು. ನೋಡಪ್ಪ, ನಿಮ್ಮ ಕಡೆಯಿಂದನ ಮಾತಾಡ್ತಾ ಇರೋದು ಪೊಲೀಸರು ಇರಲಿ. ಇವಾಗ ನಮಗೆ ಗಾಡಿ ಹಿಡಿದ್ರೆ ಪಾ DL ತೋರಿಸು, ಯೂನಿಫಾರ್ಮ್ ತೋರಿಸು, ಡಿಸ್ಪ್ಲೇ ತೋರಿಸು, ಆರ್ದೆ ಪರ್ಮನೆಂಟ್ ಆಗ ರನ್ನಿಂಗ್ ಐತಾ ಎಲ್ಲ ಕೇಳ್ತಾರಲ್ಲ, ಹಂಗೆ ಟೂ ವೀಲರ್ ಇಟ್ಕೊಂಡು ಕೇಳಬೇಕು.
ಡಿಸ್ಪ್ಲೇ ತೋರಿಸು.
ಇವಾಗ ಇಲ್ಲ ಯೂನಿಫಾರ್ಮ್ ಇಲ್ಲ ಅಂದರೆ 2000 ರೂಪಾಯಿ ಫೈನು. ಆಟೋದವ್ರಿಗೆ ಹಿಡಿಬೇಕಂತ ಟಾರ್ಗೆಟ್ ಐತೆ. ಆಟೋದವ್ರು ಏನು ಬೇರೆಯವ್ರಿಗೆ ಮಣ್ಣಾಕ್ತಿದಾರಾ? ಬಂಡವಾಳ ಎಲ್ಲ ನಮ್ಮದು, ಸರ್ಕಾರ ಮಾತು ಒಪ್ಕೊಂತಾ ಇದ್ದೀವಲ್ಲ.
ಮೊನ್ನೆ ಹಾಕಿರೋ ಫೈನಲ್ಲಿ ಸರ್ 15,000 ರಿಂದ 18,000 ರೂಪಾಯಿ ಫೈನ್ ಹಾಕ್ತಾ ಇದ್ದಾರೆ ಡ್ರೈವರ್ಗಳು. ಎಲ್ಲಿಂದ ತಂದು ಕಟ್ತಾರೆ? ಇವತ್ತು ಏನಿದೆ ದುಡಿಮೆ? ಇವತ್ತು ಬೆಳಗ್ಗೆಯಿಂದಾಗ ಬಂದು ಸಾಯಂಕಾಲದವ್ರು ದುಡಿದ 1,500 ರೂಪಾಯಿ ದುಡಿಯೋಕ್ಕಾಗಲ್ಲ ಡ್ರೈವರ್ಗಳು.
ಅದೇ
ಗಾಡಿ ಗ್ಯಾಸ್ ಏನ್ ಹಾಕ್ತಾನೆ, ಅವನ ವ್ಯವಸ್ಥೆ ಏನ್ ಮಾಡ್ತಾನೆ?
ಯೂನಿಫಾರ್ಮ್ ಇಲ್ಲ ಅಂದರೆ 2000 ರೂಪಾಯಿ ಕೊಡಪ್ಪ ಅಂದರೆ ಎಲ್ಲಿಂದ ತೊಗೊಂಡು ಬರೋದು?
ಇವರೆಲ್ಲ ಇವರು
ಬೆಳಗ್ಗೆ
ಅಲ್ಲ, ಇವಾಗ ನಿಮ್ ಆಗ್ರಹ ಏನು? ಈ ಸರ್ವಿಸಸ್ ನೆಲ್ಲ ಪೂರ್ತಿ ಬಂಧನ
ಸರ್ ಈ ಆನ್ಲೈನ್ ಬಂದಾಗಬೇಕು
ಆನ್ಲೈನ್ ವ್ಯವಸ್ಥೆನೇ ಬೇಡ ನಮ್ಗೆ, ಆನ್ಲೈನೇ ಬೇಡ.
ಅಲ್ಲ, ಅಲ್ಲೂ ಒಂದು ಫಿಕ್ಸೆಡ್ ರೇಟ್ ಬೇಕು ಅಂತ.
ಫಿಕ್ಸ್ಡ್ ರೇಟ್ ಯಾವುದೇ ಆನ್ಲೈನ್ ಸಂಸ್ಥೆ ಆಗಿರ್ಲಿ ಎಲ್ಲದರಲ್ಲೂ ಒಂದೇ ರೇಟ್ ಇರಬೇಕು. ಗೌರ್ಮೆಂಟ್ ಏನ್ ಫಿಕ್ಸ್ ಮಾಡ್ತಾರೋ ಅದೇ ರೇಟ್ ಇರಬೇಕು. ಇಲ್ಲ ಅಂದ್ರೆ ಯಾರು ಇರಬಾರ್ದು ಇಲ್ಲಿ.
ಸರ್.
ನಮಗೆ ಬ್ಯಾನ್ ಮಾಡುತ್ತೀನಿ ಅಂದರೆ ವೈಟ್ ಬೋರ್ಡ್ ಟ್ಯಾಕ್ಸಿ ಬ್ಯಾನ್ ಆಗಬೇಕು. ಇಲ್ಲ ಅಗ್ರಿಕೇಟರ್ ಕಂಪ್ನಿಗಳು ಆಪ್ ಯಾವುದಿದೆ ಯಾವುದು ಬೇಡ. ರೋಡಲ್ಲಿ ಮೀಟ್ರ್ ಕೊಟ್ಟಿದ್ದಾರೆ ಗೌರ್ಮೆಂಟಿಂದ, ಮೀಟ್ರ್ ಹೊಡಿತೀವಿ ನಾವು, ಮೀಟ್ರ್ ಹೊಡಿತಿಕ್ಕಿಲ್ಲ ಅಂತ ಹೇಳ್ತಾ ಇಲ್ಲ. ಇಲ್ಲ ಬ್ಯಾನ್ ಮಾಡಲಿ. ಇಲ್ಲ ಅಂದರೆ ನಮಗೆ ಆಟೋಗಳು ಏನಿದೆ ಟ್ಯಾಕ್ಸ್ ಕಟ್ಟೋಕ್ಕಿಲ್ಲ, ಇನ್ಶೂರೆನ್ಸ್ ಕಟ್ಟೋಕ್ಕಿಲ್ಲ, ವೈಟ್ ಬೋರ್ಡ್ ಏನಿದೆ ಅವ್ರಿಗೆ 5 ವರ್ಷಕ್ಕೊಂದ್ಸಲಿ 10 ವರ್ಷಕ್ಕೊಂದ್ಸಲಿ ವೈಟ್ ಬೋರ್ಡ್ ಯಾವ ಥರ ಕೊಟ್ಟಿದ್ದಾರೆ ಆ ಥರ ಪರ್ಮಿಷನ್ ಕೊಡಲಿ ನಮಗೂ ಆಟೋದವರು.
ವೈಟ್ ಬೋರ್ಡ್ ಮಾಡಿಸಿ, ಬೇಕಾಗಿಲ್ಲ ಅಂದ್ರೆ
ನಾವು ಆವಾಗ ಇವು ಯಾರಿಗೂ ಸ್ಟ್ರೈಕು ಗೀಕು ಏನು ಬರೋಕ್ಕಿಲ್ಲ, ಆರಾಮಾಗಿ ಆಟೋ ಓಡಿಸ್ತೀವಿ ಸರ್. ಅಷ್ಟೇ ನಮ್ಮ ಇದಿರೋದು. ನಮಗೂ ವೈಟ್ ಬೋರ್ಡ್ ಮಾಡ್ಕೊಟ್ಬಿಡ್ಲಿ. ನಾವು ಇನ್ಶೂರೆನ್ಸು ವರ್ಷ ವರ್ಷ FC ಮಾಡಿಸ್ಬೇಕು, ಮೀಟ್ರ್ ಪಾಸಿಂಗು. ಈ ಮೀಟ್ರ್ ಏನಾರು ಜಾಸ್ತಿ ಮಾಡೋರು ಅವ್ನಿಗೆ ಮೀಟ್ರ್ ಬ್ರೋಕರ್ಗೆಲ್ಲ ದುಡ್ಡು ಕೊಡಬೇಕು, ಎಲ್ಲಿಂದ ಕೊಡೋದು?
ವರ್ಷಕ್ಕೆ 20,000 ಇಕ್ಬೇಕು. ಈಗ ಫಸ್ಟ್ ರ್ಯಾಪಿಡೋ ಅವರು ಬೈಕ್ ಟ್ಯಾಕ್ಸಿ ಮಾಡಿದ್ರು, ಈಗ ಓಲಾರು ಮಾಡಿದ್ದಾರೆ ಬೈಕ್, ಊಬರ್ ಇಲ್ಲಿನೂ ಮಾಡಿದ್ದಾರೆ. ಏನಕ್ಕೆ ಮಾಡಿರೋದು? ರ್ಯಾಪಿಡೋ ಮಾಡಿರೋದು ಅಂತ. ಅದಕ್ಕೆ ನಮಗೆ ಏನಾದರೂ ಒಂದು ಮಾಡಿ. ವರ್ಷಕ್ಕೆ 20,000 ಖರ್ಚಿದೆ ಇದೆಯಲ್ಲ, ಪರ್ಮನೆಂಟು ಟ್ರಾನ್ಸ್ಫರ್ ಇದು ಎಲ್ಲ ಇದೆ ಅಲ್ವಾ, ಮಾಡಿ. ಇಲ್ಲಾಂದ್ರೆ ನಮ್ಗೆ ವೈಟ್ ಬೋರ್ಡ್ ಮಾಡಿಸ್ಬಿಡಿ, ಬೇಕಾಗಿಲ್ಲ, ನಾವು ಸ್ಟ್ರೈಕೇ ಮಾಡಲ್ಲ. ಏನಾದರೂ ಒಂದು ಡಿಸೈಡ್ ಮಾಡಿ. ಸರ್ಕಾರ ಇಲ್ಲಿ ಒಂದು 5 ನಿಮಿಷ ಕೆಲಸ ಇದು ಮಾಡಿದ್ರೆ 5 ನಿಮಿಷ ಆದ್ರೆ ಏನಾಗ ಆ್ಯಕ್ಷನ್ ತಗೊಳ್ತಾ ಇಲ್ವಾ? ನಮ್ಗೇನು ಆಟೋ ಅವ್ರದ್ದು ವ್ಯಾಲ್ಯೂ ಇಲ್ವಾ, ಮರ್ಯಾದೆ ಇಲ್ವಾ?
ಟೋಟಲಿ ಬ್ಯಾನ್ ಮಾಡಲಿ ಸರ್, ನಮ್ಗೆ ಏನು ಚಿಂತೆ ಇಲ್ಲ. ನಾವು ಮೀಟ್ರ್ ಇದೆ, ಗೌರ್ಮೆಂಟಿಂದ ಮೀಟ್ರ್ ಕೊಟ್ಟಿದ್ದಾರಲ್ವಾ ಸರ್ಕಾರದಿಂದ, ಆ ಮೀಟ್ರಲ್ಲಿ ನಾವು ಆಟೋದವ್ರು ಏನು ಆಟೋ ಡ್ರೈವರ್ಗಳಿದ್ದೀವಿ ಓಡ್ಸೋಕೆ ರೆಡಿ ಇದ್ದೀವಿ ನಾವು. ಇವರು ಸರ್ಕಾರದವ್ರು ಇದಕ್ಕೆ ಮೀನಾಮೇಷ ಮಾಡ್ತಿರೋದು, ಯಾಕೆ ಅಂದ್ರೆ ಲಂಚ ತಗೊಬಿಟ್ಟವ್ರು ಇವರು. ಈ ಅಪ್ಪನಿಗೆ ಎಷ್ಟು ಸಲ ಮನವಿ ಕೊಟ್ಟಿದ್ದೀವಿ ಗೊತ್ತಾ? ಯಪ್ಪ ಯಾರವರು ನಮ್ಮ ಮಲ್ಲಿಕಾರ್ಜುನ್ ಅವರು ಬಂದಾಗ ಮಾಕಾಶಿ ಹಪ್ಪ ಹಾಕೊಂಡು ಒಂದ್ ಕಡೆಗೆ ನೆಗಾಡ್ತಾರೆ, ಈ ಕಡೆಗೆ ಒಂದ್ ಕಡೆಗೆ ನೆಗಾಡ್ತಾರೆ. ಬರೀ ಭರವಸೆಗಳ ಯಪ್ಪನಿಗೆ. ಆಗ್ಲಿಂದ ಯಪ್ಪನೇ ಸ್ಟ್ರೈಕ್ ಮಾಡ್ತಾನಿಂದ ಯಪ್ಪನೇ ಅವನೇ. ಅದು ಎಷ್ಟು ದುಡ್ಡು ತಿಂತ ಇದ್ದಾನೆ, ಏನು ಮಾಡ್ತಾನೆ, ಅವ್ರ ಮನೆ ಉದ್ಧಾರ ಆಯ್ತಾ ಇದೆ ಹೊರತು ನಮ್ಮ ಡ್ರೈವರ್ಗಳ ಮನೆ ಅಂತೂ ಉದ್ಧಾರ ಆಯ್ತಾ ಇಲ್ಲ. ಪೂರ್ತಿ ಆಪ್ಗಳು ಬ್ಯಾನ್ ಆದ್ರೆ ಚಿಂತೆ ಇಲ್ಲ ಸರ್ ನಮಗೆ.
ಅಲ್ಲ, ನೀವು ಹೇಳ್ತಿರೋದಲ್ಲ ಬೈಕ್ ಟ್ಯಾಕ್ಸಿಗಳು ಬ್ಯಾನ್ ಮಾಡ್ಬೇಕಾ ಇಲ್ಲ ಕಾರ್ ಟ್ಯಾಕ್ಸಿಗಳು?
Bike white board bike taxi ಏನು ಓಡ್ತಾ ಇದೆ ಅದು ಬ್ಯಾನ್ ಆಗ್ಬೇಕು ಸರ್.
ಅದು ಯಾವ್ದಾದ್ರು ಇರ್ಲಿ, ವೈಟ್ ಬೋರ್ಡ್ ಇರಬಾರ್ದು. ಯಾವ್ದಾದ್ರು ಇರ್ಲಿ, ವೈಟ್ ಬೋರ್ಡ್ ಇರಬಾರ್ದು ಅಷ್ಟೇ.
ಕಾರ್ ಇರ್ಬೋದು, ಬೈಕ್ ಇರ್ಬೋದು, ವೈಟ್ ಬೋರ್ಡ್ ಪೂರ್ತಿ ಬ್ಯಾನ್ ಆಗಬೇಕು ಅಷ್ಟೇ.
ಫೈನಾನ್ಸ್ ಕಟ್ಟಕ್ ಆಗ್ತಾ ಇಲ್ಲ ಸರ್.